ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆಯವರಿಗೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಮತ್ತು ಕಾರ್ಖಾನೆ ಅಧ್ಯಕ್ಷರಿಗೆ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀವಿ. ಈ ರೈತರು ಈ ಸಾರಿ ಸುಮ್ ಕೂಡಂಗಿಲ್ಲ. ಅದಕ್ಕಾಗಿ ತಕ್ಷಣ ತಾವು ಏನಾದರೂ ಕ್ರಮ ಕೈ, ಜಿಲ್ಲಾಧಿಕಾರಿಗಳು, ಕಾರ್ಖಾನೆಗಳ ಅಧ್ಯಕ್ಷರು ಮತ್ತು ರೈತರಿಗೆ ಮುಂಜಾನೆ 12 ಗಂಟೆಗೆ ಸಭೆ ಕರೆದಿದ್ರು. ಆ ಮೂರನೇ ಸುತ್ತಿನ ಸಭೆಯಲ್ಲಿ ನಾವು ಕಾರ್ಖಾನೆಗಳ ಜೊತೆ ಚರ್ಚೆ ಮಾಡಿ 2900 ರೂಪಾಯಿ ಅಷ್ಟೇ ಕೊಡ್ಲಿಕ್ಕೆ ಆಗ್ತದೆ, ಅದಕ್ಕೆ ಹೆಚ್ಚಿಗೆ ಆಗೋದಿಲ್ಲ ಅಂದ್ರು. ಅದಕ್ಕೆ ನಾವು ರೈತರು ಏನು ಸರ್ಕಾರ ಘೋಷಣೆ ಮಾಡಿತ್ತು ಮತ್ತು ಪಕ್ಕದ ನೆರೆ ರಾಜ್ಯ ಮತ್ತು ಪಕ್ಕದ ಜಿಲ್ಲೆ ಗುಲ್ಬರ್ಗಾದಲ್ಲಿ 3150 ರೂಪಾಯಿ ನಿನ್ನೆ ಮೊನ್ನೆ DC ಅವರ ನೇತೃತ್ವದಲ್ಲಿ ನಿಗದಿಯಾಗಿದೆ. ನಮಗೂ 3150 ಲಾಸ್ಟ್ ಕೊಡ್ರಿ ಅಂತ ಕುಂತಿದ್ದೆವು. ಆದರೆ ಮುಖ್ಯಮಂತ್ರಿ ಕಾರ್ಖಾನೆಗಳು ಒಪ್ತಾ ಇಲ್ಲ, ಕಾರ್ಖಾನೆಗಳು ಲಾಸ್ದಲ್ಲಿವೆ ಅಂತ ಹೇಳಿದ್ರು. ಯಾವತ್ತೂ ಕಾರ್ಖಾನೆಗಳು ಫಾಯ್ದಾದಾಗ ತರೋದಿಲ್ಲ. ಈಗ 10 ವರ್ಷದಿಂದ ರಿಕವರಿ ತೆಗೆದಾಗ ಎಲ್ಲ ಕಾರ್ಖಾನೆದು ತೆಗಿಬಹುದು, ಸರ್ಕಾರ ಡೇಟಾ ತೆಗೆದು ನೋಡ್ಬೋದು. 11ರ ಸುತ್ತ ಇತ್ತು 1976 ಮತ್ತು ಭೀಮಣ್ಣ ಖಂಡ್ರೆ ಅವರು ಶುಗರ್ ಫ್ಯಾಕ್ಟರಿ ಅಧ್ಯಕ್ಷ ಇದ್ದಾಗ ಗೋಲ್ಡ್ ಮೆಡಲ್ ಯಾವುದೋ ಮೆಡಲ್ ಕಾರ್ಖಾನೆಗೆ ಸಿಕ್ಕಿದ್ದಿದೆ, ಹೈಯೆಸ್ಟ್ ರಿಕವರಿ ತೆಗೆದು ಕಡಿದು. ಈಗ ಈಚೆಗೆ 7-8 ವರ್ಷ ಹಿಡಿದು ರಿಕವರಿಯಲ್ಲಿ ಏನು ವ್ಯತ್ಯಾಸ ಆಗಿದೆ ಗೊತ್ತಿಲ್ಲ. ನಾವು ರಿಕವರಿ ಕೇಳ್ತಾ ಇಲ್ಲ. ಯಾಕೆ ರಿಕವರಿ ಅಂದ್ರೆ ಅವ್ರ ಕೈಲಿದೆ ಬರೆಯೋದು. ನಮಗ ಸರ್ಕಾರ ಕೊನೆಯದಾಗಿ 3100 ರೂಪಾಯಿ ಕೊಡ್ಲೇಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ ಒತ್ತಾಯ ಮಾಡೀವಿ, ಕಾರ್ಖಾನೆ ಅಧ್ಯಕ್ಷರಿಗೂ ಒತ್ತಾಯ ಮಾಡೀವಿ. ಅಷ್ಟು ಕೊಡ್ಲಿಕ್ಕಾಗಲ್ಲ ಅಂದಾಗ ನಾವು ಸಭೆ ವಿಫಲ ಆದಾಗ ಎದ್ದು ಬಂದು ಅಲ್ಲಿ ಜಿಲ್ಲಾಧಿಕಾರಿ ಕಚೇರಿಗಳ ಮುಂದಿಲ್ಲ, ಇಲ್ಲಿ ಉಸ್ತುವಾರಿ ಸಚಿವರ ಕಚೇರಿ ಮುಂದೆ ಕೂಡೋಣ ಅಂತ ಇಲ್ಲಿ ಬಂದು ಕುಂತಿದ್ದೀವಿ. ಇವತ್ತು ಅಹೋರಾತ್ರಿ ಧರ್ನಾ ಸ್ಟಾರ್ಟ್ ಇವತ್ತಿನ ಹಿಡಿದು ಮಾಡ್ತಾ ಇದ್ದೀವಿ. ಮತ್ತು ಜಿಲ್ಲೆ ಎಲ್ಲಾ ರೈತರು, ಎಲ್ಲಾ ಸಂಘಟನೆಗಳು ಮತ್ತು ಸಾಹಿತಿಗಳು, ಕಬ್ಬು ಬೆಳೆಗಾರರು ಮತ್ತು ವಕೀಲ್ ಎಲ್ಲ ಅಸೋಸಿಯೇಷನ್ದವರು ನಾವು ನಿಮ್ಮ ಬೆಂಬಲಕ್ಕೆ ಬರ್ತೀವಿ ಅಂತ ಹೇಳ್ಯಾರ. ಮತ್ತು ಇವತ್ತು ಬೆಳಗಾವದಲ್ಲಿ ನಾವು ನೋಡಿದ್ದೀವಿ, ಈಗೊಂದು ಸಮೀರ್ವಾಡಿ ಅಂತ ಕಾರ್ಖಾನೆಯಲ್ಲಿ ರೈತರು ಇವತ್ತು ಕಬ್ಬಿನ ಗಾಡಿಗಳಿಗೆ ಬೆಂಕಿ ಹಚ್ಚಿದ್ದಾರೆ. ರೈತರ ಆಕ್ರೋಶದ ಕಟ್ಟಿ ಒಡೆದಿದೆ. ಈಗಲೇ ನಮ್ಮ ಜಿಲ್ಲಾಡಳಿತ, ಸರ್ಕಾರ ಮತ್ತು ಕಾರ್ಖಾನೆ ಅಧ್ಯಕ್ಷರು ಮನವರಿಕೆ ಮಾಡ್ಕೊಳ್ಬೇಕು. ನಾವು 10 ವರ್ಷ ಸಹಿಸಿದೀವಿ, ಇನ್ನು ಮುಂದೆ ಸಹಿಸೋದಿಲ್ಲ. ನಾವೇನು ಹೇಳಿವಿ, ಆ 3100 ವೈಜ್ಞಾನಿಕವಾಗಿ ಹೇಳಿವಿ. ಇವತ್ತು ನೀವು ಇಮಾನ್ದಾರಿ ಕಾರ್ಖಾನೆಗಳು ಕರೆಕ್ಟ್ ನಡೆಸಿದಾಗ ನಮಗೆ 3500ನು ಬೀದರ್ ಜಿಲ್ಲೆಯಲ್ಲಿ ಸಿಗ್ಬೋದು. ಆದರೆ ಲಾಸ್ಟ್ 3100 ಕೇಳ್ತಾ ಇದ್ದೀವಿ. ಅದ್ರ ಒಳಗೆ ಯಾವುದೇ ಕಾಂಪ್ರಮೈಸ್ ಇಲ್ಲ. 4-5 ದಿವಸ ಇಲ್ಲಿ ಕುಂತಿದ ನಂತರ 4-5 ದಿವಸದಲ್ಲಿ ಜಿಲ್ಲೆಯಾದ್ಯಂತ ರಸ್ತಾ ರೋಕೋ ಮಾಡ್ತೀವಿ. ಅದರ ನಂತರ ಕಾರ್ಖಾನೆ, ಯಾಕಂದ್ರೆ ಕಬ್ಬು ಕ್ರಷಿಂಗ್ ಚಾಲೂ ಇರ್ಬೇಕಂತ ನಾವು ಕಾರ್ಖಾನೆ ಬಂದ್ ಮಾಡಿಸಿಲ್ಲ. ಮತ್ತು ಇಲ್ಲಿದ್ದಂಥ ಎರಡೂ ಕೋಆಪರೇಟಿವ್ ಕಾರ್ಖಾನೆಗಳು ಅವರ ಮನೆ ಸಾಲದು ಹೊರೆ ಹೆಚ್ಚಿಗಾದಾಗೂ ಅವ್ರ ಮೇಲೆ ಆಗಲ್ಲ, ನಮ್ಮ ರೈತರ ಮೇಲೆ ಆಗ್ತದ. ನಮ್ಮ ಸದಸ್ಯತ್ವ, ನಮ್ಮ ಷೇರು, ನಮ್ಮ ಬಂಡವಾಳ. ಅದಕ್ಕೆ ಈಗ ಈ ಸಾರಿ ಬೀದರ್ ಜಿಲ್ಲೆ ಎಲ್ಲಾ ರೈತರು ಹೊಟ್ಟಿ ಕಿಚ್ಚಿನಿಂದ ಕಂಗಾಲಾಗಿದ್ದಾರೆ. ಇವತ್ತು ಅವ್ರು ನಾವು ಪಡೆದೇ ತೀರ್ತೀವಿ ಅನ್ನುವಂಥದ್ದು ರೈತರ ಬಳಿ ಕಿಚ್ಚು ಬಂದಿದೆ. ಅತಿವೃಷ್ಟಿಯಿಂದ ಸಂಪೂರ್ಣ ಬೆಳೆ ಹಾನಿಯಾಗಿದೆ. ಇವತ್ತು ಆ ಬೆಳೆ ಹಾನಿ, ಬೆಳೆ ಪರಿಹಾರದಲ್ಲೂ ಸಹ ಎಲ್ಲ ರೈತರಿಗೆ ಬೆಳೆ ಪರಿಹಾರ ಸಿಗ್ತಾ ಇಲ್ಲ. ಬಹಳಷ್ಟು ತಾರತಮ್ಯ ಆಗಿದೆ. ಕಾಟಾಚಾರಕ್ಕೆ ಯಾರಿಗೆ 3,000, 4,000, 5,000, ಕೆಲವೇ ರೈತರಿಗೆ, 1 ಆರ್ 2% ರೈತರಿಗೆ 8,500 ರೂಪಾಯಿ ಕೊಟ್ಟಾರ. ಅದಕ್ಕೆ ರೈತರಿಗೆ ದೊಡ್ಡ ಅನ್ಯಾಯ ಆಗ್ತಾ ಇದೆ. ನಾವು ತಮ್ಮ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆಯವರಿಗೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಮತ್ತು ಕಾರ್ಖಾನೆ ಅಧ್ಯಕ್ಷರಿಗೆ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀವಿ. ಈ ರೈತರು ಈ ಸಾರಿ ಸುಮ್ ಕೂಡಂಗಿಲ್ಲ. ಅದಕ್ಕಾಗಿ ತಕ್ಷಣ ತಾವು ಏನಾದರೂ ಕ್ರಮ ಕೈಗೊಂಡ್ರ ಜಿಲ್ಲೆಯ ರೈತರದ್ದು ಹಿತ ಇದೆ, ತಮ್ಮದು ಹಿತ ಇದೆ. ಇಲ್ಲದಿದ್ದರೆ ಮುಂದಿನ ಪರಿಸ್ಥಿತಿಗೆ ಜಿಲ್ಲಾಡಳಿತ, ಸರ್ಕಾರ, ಕಾರ್ಖಾನೆ ಅಧ್ಯಕ್ಷರೇ ಹೊಣೆ ಆಗ್ಬೇಕಾಗ್ತಂತ ಎಚ್ಚರಿಕೆ.